ಗುರುಭ್ಯೋ ನಮಃ.
ನಮಃ ಕೃಷ್ಣವಾಸಸೆ ಶತಸಹಸ್ರಕೋಟಿಸಿಂಹಾಸನೆ सहस्रवदने अष्टादशभुजे महाबले महाबलपराक्रमे अजिते अपराजिते देवी महाप्रत्यङ्गिरे प्रत्यङ्गिरसे अन्यपरकर्म विध्वंसिनी परमन्त्रोच्चाटिनी।
ಪ್ರತ್ಯಂಗಿರಾ ಅಮ್ಮನವರ ಕುರಿತು ಇತ್ತೀಚೆಗೆ ಜನರು ತಿಳಿದುಕೊಳ್ತಾ ಇದ್ದಾರೆ. ಮಹಾದೇವಿ ಹಾಗೂ ಪಾರ್ವತಿಯ ಅನೇಕ ರೂಪಗಳಲ್ಲಿ ಈ ಪ್ರತ್ಯಂಗಿರಾ ದೇವಿ ಕೂಡ ಒಂದು. ಗಂಡು ಸಿಂಹದ ಮುಖ, ಹೆಣ್ಣಿನ ದೇಹ, ನಾಲ್ಕು ಕೈಗಳು, ಸಿಂಹದ ಮೇಲೆ ಕುಳಿತು ತನ್ನ ಕಾಲನ್ನು ಪ್ರೇತದ ಮೇಲೆ ಇಟ್ಟು ಮಹಾಕಾಳಿಯಂತೆ ನಾಲಿಗೆಯನ್ನು ಹೊರತೆಗೆದು ಇರುವಂತಹ ಈಕೆಯ ಸ್ವರೂಪ ನೋಡುವವರಿಗೆ ಭಯವನ್ನು ಉಂಟು ಮಾಡುತ್ತದೆ. ಆದರೆ ಜಗನ್ಮಾತೆ ಘೋರವಾಗಿ ಕಂಡರೂ ಇಡೀ ಸಮಸ್ತ ಸೃಷ್ಟಿಗೆ ಅವಳು ತಾಯಿಯೇ. ಹಾಗಾಗಿ ತನ್ನನ್ನು ಆರಾಧಿಸುವವರನ್ನು ಅಥವಾ ತನ್ನ ಭಕ್ತರನ್ನು ಅವರೆಲ್ಲರನ್ನೂ ಕೂಡ ಮಮತಾ ದೃಷ್ಟಿಯಿಂದ ಕರುಣಾಮೂರ್ತಿಯಾಗಿ ಕಾಪಾಡ್ತಿದ್ದಾಳೆ.
नमः कृष्णवाससे शतसहस्रकोटिसिंहासने सहस्रवदने अष्टादशभुजे महाबले महाबलपराक्रमे अजिते अपराजिते देवी महाप्रत्यङ्गिरे प्रत्यङ्गिरसे अन्यपरकर्म विध्वंसिनी परमन्त्रोच्चाटिनी।
ತನ್ನ ಬಳಿ ಬಂದು ಬೇಡಿದವರಿಗೆ ಬೇಡಿದ್ದೆಲ್ಲವನ್ನೂ ನೀಡುವ ಕಾಮಧೇನುವಾಗಿ, ಕಲ್ಪವೃಕ್ಷವಾಗಿ ಸಲಹುತ್ತಾ ಇದ್ದಾಳೆ. ಯಾವುದೇ ರೀತಿಯ ಅಭಿಚಾರ ಕರ್ಮವಾಗಿದ್ದರೂ ಹಾಗೂ ಶತ್ರುಕಾಟವಿದ್ದರೂ, ದಾರಿದ್ರ್ಯವಿದ್ದು, ಬಹಳ ದಿನಗಳ ರೋಗಬಾಧೆ ಇದ್ದು, ಅದೆಲ್ಲವೂ ಕೂಡ ನಿವಾರಣೆಯಾಗದೆ ಕಷ್ಟವನ್ನು ಅನುಭವಿಸ್ತಾ ಇದ್ದರೆ ಪ್ರತ್ಯಂಗಿರಾ ದೇವಿಯ ಕವಚ ಪಾರಾಯಣದಿಂದ ಅದು ನಿವಾರಣೆಯಾಗತ್ತೆ.
नमः कृष्णवाससे शतसहस्रकोटिसिंहासने सहस्रवदने अष्टादशभुजे महाबले महाबलपराक्रमे अजिते अपराजिते देवी महाप्रत्यङ्गिरे प्रत्यङ्गिरसे अन्यपरकर्म विध्वंसिनी परमन्त्रोच्चाटिनी।
ಸಕಲ ದೇವತೆಗಳು ಕೂಡ ಪಠಿಸುವಂತಹ ದಿವ್ಯವಾದ ಕವಚ ಈ ಪ್ರತ್ಯಂಗಿರಾ ಕವಚ. ಕುಬೇರನಿಗೆ ಸಮಾನವಾದಂತಹ ಐಶ್ವರ್ಯವನ್ನು ತಂದುಕೊಡುವಂಥದ್ದು ಈ ಪ್ರತ್ಯಂಗಿರಾ ಕವಚ. ಯಾವ ಕವಚ ಮಂತ್ರದ ಪಠನೆಯಿಂದ ಬ್ರಹ್ಮಾಸ್ತ್ರವೂ ಕೂಡ ನಿಷ್ಕ್ರಿಯವಾಗಿ ಹೋಗುತ್ತೋ ಅಂತಹದ್ದು ಇಂದ್ರಾದಿ ದೇವತೆಗಳು ನಿತ್ಯ ಪಠಿಸಿ ಧಾರಣೆ ಮಾಡುವಂತಹದ್ದು ಕವಚ. ರುದ್ರಯಾಮಳ ತಂತ್ರದಲ್ಲಿ ಈ ಕವಚದ ಉಲ್ಲೇಖ ಬರುತ್ತೆ. ಹಾಗೂ ಈ ಕವಚವನ್ನು ಪಾರಾಯಣದಿಂದ ಯಾವ ಯಾವ ಫಲಗಳಿದೆ ಅನ್ನುವುದು ಕೂಡ ನಮಗೆ ದೊರೆಯುತ್ತಾ ಹೋಗುತ್ತೆ.
नमः कृष्णवाससे शतसहस्रकोटिसिंहासने सहस्रवदने अष्टादशभुजे महाबले महाबलपराक्रमे अजिते अपराजिते देवी महाप्रत्यङ्गिरे प्रत्यङ्गिरसे अन्यपरकर्म विध्वंसिनी परमन्त्रोच्चाटिनी।
ನಮ್ಮ ಎಂಥದ್ದೇ ಕಷ್ಟಗಳಿದ್ದರೂ ಅದರಿಂದ ಹೊರಬರೋದಕ್ಕೆ ಈ ಪ್ರತ್ಯಂಗಿರ ಕವಚ ಮಂತ್ರ ಬಹಳ ಸೂಕ್ತವಾದ ಪರಿಹಾರ. ಭಯತ್ ಸೌಂದರ್ಯ ಸ್ವರೂಪಿಣಿಯಾಗಿ, ಭಕ್ತಪ್ರಿಯೆಯಾಗಿ, ಭಕ್ತರು ಬೇಡಿದ್ದೆಲ್ಲವನ್ನೂ ಅನುಗ್ರಹಿಸುವ ಜಗನ್ಮಾತೆಯ ಕವಚ ಮಂತ್ರದ ಪಠನೆಯಿಂದ ನಮ್ಮ ರೋಗಗಳು ಹಾಗೂ ನಮ್ಮ ದಾರಿದ್ರ್ಯ ಸಕಲ ಕಾರ್ಯಗಳಲ್ಲೂ ದಿಗ್ವಿಜಯ ದೊರೆಯುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಪೂರ್ವ ಕಾಲದಲ್ಲಿ ಋಷಿಮುನಿಗಳು ತಮ್ಮ ಸುರಕ್ಷತೆಗಾಗಿ ಹಾಗೂ ಶತ್ರುಗಳ ಕಾಟದಿಂದ ನಿವೃತ್ತಿಯನ್ನು ಹೊಂದೋದಕ್ಕೋಸ್ಕರ ಈ ಮಂತ್ರವನ್ನು ಪಾರಾಯಣ ಮಾಡ್ತಾಯಿದ್ರು. ಹಾಗೂ ಈ ಮಂತ್ರ ಪಠನೆಯಿಂದ ನಮ್ಮ ಪೂರ್ವಜನ್ಮದ ಕರ್ಮಗಳು ನಶಿಸಿ ಪುಣ್ಯಫಲದಿಂದ ಜಗನ್ಮಾತೆಯ ಅನುಗ್ರಹವಾಗಿ ನಾವು ಬಯಸಿದ ಎಲ್ಲ ಸುಕಾರ್ಯಗಳು ನೆರವೇರುತ್ತೆ. ಹಾಗಾಗಿ ಪ್ರತ್ಯಂಗಿರ ಕವಚ ಅದ್ಭುತವಾದದ್ದು ಹಾಗೂ ಸರ್ವಾರ್ಥ ಸಾಧನ ಕವಚವಾಗಿ ಪ್ರಸಿದ್ಧಿಯೇ ಆಗಿದೆ. ಇಂಥ ಕವಚ ಮಂತ್ರದ ಪಾರಾಯಣದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಮಾತ್ರೇ ನಮಃ.